ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಊಟದ ಜೊತೆಗೆಲ್ಲ ಆಲ್ಮೋಸ್ಟ್ ಅಲ್ಲಿ ಉಪ್ಪಿನಕಾಯಿ ಎಲ್ಲರೂ ಇಷ್ಟಪಡ್ತೀರಾ. ಸೊ ಅದೇ ರೀತಿಯೇ ಮೆಕ್ಕೆಕಾಯಿ ಉಪ್ಪಿನಕಾಯಿನ ಇಲ್ಲಿ ಯಾವ ರೀತಿ ಹಾಕಬೇಕಂತ ರೆಡಿ ಮಾಡ್ಕೋಬೇಕಂತ ತೋರಿಸ್ತಾ ಇದೀವಿ, ನೋಡ್ಕೊಳ್ಳಿ. ಒಮ್ಮೆಲೆ ಮೊದಲಿಗೆ ಮೆಕ್ಕೆಕಾಯಿನ ಚೆನ್ನಾಗಿ ವಾಶ್ ಮಾಡಿ ತಗೊಂಡಿದ್ದೀವಿ. ನಂತರ ಸ್ವಲ್ಪ ತೆಳ್ಳಗೆ ಉದ್ದಕ್ಕೆ ಈ ರೀತಿಯಾಗಿ ಇದೇ ಸೈಜಲ್ಲಿನೇ ಹೆರ್ಚ್ಕೋಬೇಕಾಗತ್ತೆ ನೋಡಿ. ಆ ಸೈಜಲ್ಲಿನೇ ತೆಳ್ಳಗೆ ಸ್ವಲ್ಪ ಉದ್ದಕ್ಕೇ ಹೆರ್ಚ್ಕೋಬೇಕಾಗತ್ತೆ. ಎಲ್ಲವನ್ನು ಇದೇ ರೀತಿಯೇ ಹೆರ್ಚಿ ಇಟ್ಕೊಂಡಿದ್ದೀವಿ. ಇಲ್ಲಿ ಸ್ವಲ್ಪ ಮೇಲ್ಗಡೆ ಅದೇನು ಬೀಜ ಕಾಣ್ತಿದೆಯಲ್ಲ, ಎಷ್ಟಾಗತ್ತಲ್ಲ ಅಷ್ಟು ಬೀಜನ ತಗೋಬೇಕಾಗತ್ತೆ. ಸ್ವಲ್ಪ ಸಾಲ್ಟನ್ನು ಹಾಕ್ತಾಯಿದ್ದೀವಿ ನೋಡಿ. ಒಂದು ಮೂರು ಚಮಚ ಆಗುವಷ್ಟು ಸಣ್ಣ ಸ್ಪೂನ್ಲೆ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಯೂಸ್ ಮಾಡಿದ್ದೀವಿ ಇಲ್ಲಿ. ಒಮ್ಮೆಲೆ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಈ ಕಡೆಗೆ ಸ್ವಲ್ಪ ತರಿತರಿಯಾಗಿ ಜೀರಿಗೆನ ಜಜ್ಜಿ ತೊಗೊಂಡಿದ್ದೀವಿ ಮತ್ತು ಬೆಳ್ಳುಳ್ಳಿನ ತೊಗೊಂಡಿದ್ದೀವಿ. ಸ್ವಲ್ಪ ಗ್ಯಾಸ್ ಮೇಲೆ ಪಾತ್ರೆನ ಇಟ್ಬಿಟ್ಟು ಒಂದು ನಾಲ್ಕರಿಂದ ಐದು ಚಮಚ ಆಗುವಷ್ಟು ಎಣ್ಣೆ ಹಾಕಿ ಸಾಸಿವೆನ ಹಾಕ್ತಾಯಿದ್ದೀವಿ. ನಂತರ ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀವಿ ನೋಡಿ ಅದಕ್ಕೆ. ಮತ್ತು ಜಜ್ಜಿಟ್ಟಿರುವಂಥ ಜೀರಿಗೆನ ಹಾಕ್ತಾಯಿದ್ದೀವಿ. ಒಗ್ಗರಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬೆಳ್ಳುಳ್ಳಿನ ಫ್ರೈ ಮಾಡ್ತಾ ಹೋಗಬೇಕು ಈ ರೀತಿಯಾಗಿ. ಮತ್ತು ಸ್ವಲ್ಪ ಅರಿಶಿನ ಪುಡಿ ಸಹ ಸೇರಿಸಿದ್ದೀವಿ ಅದಕ್ಕೆ. ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನು ಸೇರಿಸ್ತಾ ಇದ್ದೀವಿ ನೋಡಿ, ಒಂದು ಚಮಚ ಆಗುವಷ್ಟು. ಒಂದು ಸಲ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಡೋಣ, ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ತಣ್ಣಗೆ. ಈ ಕಡೆಗೆ ಮೊದಲಿಗೆ ಒಂದು ಸಾಲ್ಟ್ ಹಾಕಿಟ್ಟಿದ್ದೀವಲ್ಲ, ಆ ಉಪ್ಪಿನಕಾಯಿನ ತೊಗೊಂಡಿದ್ದೀವಿ ನೋಡಿ. ಅದಕ್ಕೇ ಇವಾಗ ಒಗ್ಗರಣೆ ಏನು ಹಾಕಿದ್ದೀವಲ್ಲ ಮಸಾಲೆನ, ಅದನ್ನು ಎಲ್ಲವನ್ನು ಅದೇ ಮೆಕ್ಕೆಕಾಯಿ ಉಪ್ಪಿನಕಾಯಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಹೋಗಬೇಕು. ಊಟದ ಜೊತೆಗೆಲ್ಲ ತುಂಬಾ ಟೇಸ್ಟಿಯಾಗಿರುವಂಥ ಮೆಕ್ಕೆಕಾಯಿ ಉಪ್ಪಿನಕಾಯಿ. ನಮ್ಮ ಸೈಡೆಲ್ಲ ಮೆಕ್ಕೆಕಾಯಿ ಅಂತಲೇ ಕರಿತೀವಿ. ಸೊ ನಿಮ್ಮ ಸೈಡೆಲ್ಲ ಏನಂತ ಕರಿತೀರಂತ ಕಮೆಂಟ್ನಲ್ಲಿ ಕೂಡ ತಿಳಿಸ್ಬೋದು ನಮಗೆ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀವಿ ಈ ರೀತಿಯಾಗಿ. ತುಂಬಾ ಸಿಂಪಲ್ಲಾಗಿಯೇ ಕೇವಲ ಕಡಿಮೆ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ತುಂಬಾ ರುಚಿಯಾಗಿರುವಂಥ ಮೆಕ್ಕೆಕಾಯಿ ಉಪ್ಪಿನಕಾಯಿ ಯಾವ ರೀತಿ ಹಾಕಬೇಕಂತ ಇಲ್ಲಿ ತೋರಿಸ್ಕೊಟ್ಟಿದ್ದೀವಿ, ನೋಡ್ತಾ ಇರಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ನಾವು ಮಾಡ್ತಾ ಇರೋ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಶನ್.